ಮೇಲೆ ಇರ್ತಿದ್ರು ಅಥವಾ ಪ್ರೇಕ್ಷಕರ ಸಾಲಿನಲ್ಲಿ ಇರ್ತಿದ್ರು. ಆ ರೀತಿ ಒಂದು ರೀತಿಯ ಸಾಂಸ್ಕೃತಿಕ ಹೆಗ್ಗುರುತು ಸಾಗರದಲ್ಲಿ ಅದು ಯಾವುದೇ ಒಂದು ಪ್ರಮುಖ ಕಾರ್ಯಕ್ರಮ ಆಗಲಿ ಅಲ್ಲಿ ನಾ ಡಿಸೋಜ ಅವರ ಅವಶ್ಯಕತೆ ಇತ್ತು. ಈ ದೃಷ್ಟಿನಲ್ಲಿ ಒಂದು ರೀತಿಯ ನಿರ್ವಾತ ಈಗ ಮಲೆನಾಡಿನಲ್ಲಿ ಸಾಗರದಲ್ಲಿ ಸೃಷ್ಟಿಯಾಗಿದೆ. ಅವರ ಒಂದು ಆಬ್ಸೆನ್ಸ್ ಅನ್ನ, ಅವರ ಗೈರು ಹಾಜರಾತಿಯನ್ನ ಯಾವ ರೀತಿ ತುಂಬೋದು ಅನ್ನೋದೇ ನಮ್ಗೆಲ್ರಿಗೂ ಕೂಡ ತುಂಬಾ ಕಾಡ್ತಿರುವಂತ ಒಂದು ಸಂಗತಿಯಾಗಿದೆ. ದಯವಿಟ್ಟು ಆದಷ್ಟು ಬೇಗ ಮೂವ್ ಆಗ್ಬೇಕು ಸರ್, ಆದಷ್ಟು ಬೇಗ. ಪುರಸಭೆಯ, ನಗರಸಭೆಯ ಸಿಬ್ಬಂದಿ ಕ್ಷೇತ್ರಗಳಲ್ಲಿ ತಮ್ಮ ಜೀವನದ ಕೊನೆಯ ಗಳಿಗೆವರೆಗೂ ಕೂಡ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ನಾ ಡಿಸೋಜ ಅವರಿಗೆ ನಾವು ಅಂತಿಮ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಕೂಡ, ಶಾಲಾ ಮಕ್ಕಳಿಗೆ ಬಹಳ ಮುಖ್ಯ ಆಗುತ್ತೆ. ಮುಂದಿನ ಪೀಳಿಗೆಗೆ ನಾ ಡಿಸೋಜ ಅವರ ಕೊಡುಗೆ ಏನು ಅನ್ನೋದು ಕೂಡ ಗೊತ್ತಾಗ್ಬೇಕಾಗತ್ತೆ. ಈಗಾಗಲೇ ಅವರ ಅನೇಕ ಕತೆ ಮತ್ತು ಅವರ ಅನೇಕ ಬರಹಗಳು ಪಠ್ಯ ಪುಸ್ತಕ ಕೂಡ ಆಗಿದೆ, ಟೆಕ್ಸ್ಟ್ ರೂಪದಲ್ಲಿ ಕೂಡ ಬಂದಿದೆ. ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಆದ್ರಿಂದ ವಿಶೇಷವಾಗಿ ಪರಿಸರಕ್ಕೆ ಸಂಬಂಧಪಟ್ಟಂತೆ ಅವರು ನೀಡಿರ್ತಕ್ಕಂತ ಒಂದು ಕೊಡುಗೆ, ಅದು ತಮ್ಮ ಬರಹಗಳ ಮೂಲಕ ಆಗಿರ್ಬೋದು, ತಮ್ಮ ಹೋರಾಟಗಳ ಮೂಲಕ ಆಗಿರ್ಬೋದು, ಇವೆಲ್ಲವನ್ನ ನಾವು ಒಂದು ಸ್ಮರಿಸುವಂತ ಒಂದು ಸಂದರ್ಭ ಆಗಿದೆ. ಸಾಗರಕ್ಕೆ ಬ್ರಾಡ್ ಗೇಜ್ ರೈಲು ನಿಲ್ಲತ್ತೆ ಅನ್ನೋ ಒಂದು ಸಂದರ್ಭ ಬಂದಾಗ ಸಾಗರದ ಅನೇಕ ಗಣ್ಯರ ಜೊತೆ ಸೇರಿ ಬ್ರಾಡ್ ಗೇಜ್ ರೈಲ್ವೆ ಹೋರಾಟ ಸಮಿತಿಯನ್ನ ರಚಿಸಿ ಅವರು ಅನೇಕ ದೀರ್ಘಕಾಲ ಹೋರಾಟ ಮಾಡಿ ಅದು ಬೆಂಗಳೂರನ್ನ ಉಳಿಸಿಕೊಳ್ಳುವಲ್ಲಿ ನಾ ಡಿಸೋಜ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ಹಾಗೆ ಅನೇಕ ಯೋಜನೆಗಳನ್ನ, ಅಂದ್ರೆ ಜನಕ್ಕೆ ವಿರುದ್ಧವಾದಂತ ಮತ್ತು ಪರಿಸರಕ್ಕೆ ಮಾರಕವಾದಂತ ಯೋಜನೆಗಳನ್ನ ಸರ್ಕಾರ ಕೈಗೊಳ್ಳಲು ಮುಂದಾದಂತ ಸಂದರ್ಭಗಳಲ್ಲೂ ಕೂಡ ನಮ್ಮನ್ನ ಎಚ್ಚರಿಸಿದಂತ ಒಂದು ಶ್ರೇಯಸ್ಸು ಅದು ನಾ ಡಿಸೋಜ ಅವರಿಗೆ ಸಲ್ಲತ್ತೆ. ಈ ರೀತಿ ಹತ್ತಾರು ವಿಷಯಗಳನ್ನ ನಾವು ನಾ ಡಿಸೋಜ ಅವರ ಬಗ್ಗೆ ಹೇಳ್ಬಹುದು. 80ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಡಿಕೇರಿಯಲ್ಲಿ ನಡೆದಾಗ ಅದರ ಅಧ್ಯಕ್ಷತೆಯನ್ನ ವಹಿಸಿದ್ರು. ಆ ಸಂದರ್ಭದಲ್ಲಿ ಸಾಗರದ ಮತ್ತು ಶಿವಮೊಗ್ಗದ ಅನೇಕ ಅವರ ಸಾಹಿತ್ಯ ಅಭಿಮಾನಿಗಳು, ಅವರ ಕುಟುಂಬದವರು, ಬಂಧು ಬಳಗದವರು ಮಡಿಕೇರಿಗೆ ತೆರಳಿ ಆ ಒಂದು ಸಂಭ್ರಮದ, ಅವರು ಕೂಡ ಡಿಸೋಜ ಅವರ ಶಿಷ್ಯ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತಾರೆ. ಆರ್ ಡಿ ವಿಠಲ್ ಮೂರ್ತಿ ಇರ್ತಾರೆ, ಜೊತೆ ಸ್ವಲ್ಪ ಹೊತ್ತು ಇರ್ತಾರೆ, ಆಮೇಲೆ ಮಾತಾಡಬೇಕು ಅವರು ವಿಠಲ್ ಮೂರ್ತಿ ಅವರು ಅಂತ ಕೇಳ್ಕೊಳ್ತೇನೆ ನಾನು. ಅವ್ರ ಕುಟುಂಬದವರು ಕೆ ಎಲ್ ಭೋಜರಾಜ್ ಅವರು ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಹಾಗೆ ಪತ್ರಕರ್ತರಾದಂತಹ ಸತ್ಯನಾರಾಯಣ ಅವರು ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಸಮಾಜದ ಬೇರೆ ಬೇರೆ ವರ್ಗದವರು, ಒಬ್ಬ ಲೇಖಕ ಜಾತಿ ಧರ್ಮಗಳ ಎಲ್ಲೆಯನ್ನ ಮೀರಿ ಯಾವ ರೀತಿ ಬೆಳಿಬಹುದು, ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸಬಹುದು ಅನ್ನೋದಕ್ಕೂ ಕೂಡ ನಾ ಡಿಸೋಜ ಅವರು ನಮಗೆ ಒಬ್ಬ ಮಾದರಿ ವ್ಯಕ್ತಿಯಾಗಿ ಕಾಣ್ತಾರೆ. ಇವತ್ತಿಲ್ಲಿ ಬಂದಿರತಕ್ಕಂಥ ಜನರನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ಇಲ್ಲಿ ನಾನು ಆ ಜಾತಿಯವನು, ಆ ಧರ್ಮದವನು, ಅಥವಾ ನಾನೊಬ್ಬ ದೊಡ್ಡ ವ್ಯಕ್ತಿ.